ಕರ್ತಾ ಸಹ ಹಸ್ತ ಪ್ರಕ್ಷಾಳನಂಚ ಕರಿಷ್ಯೇತ. ಹಸ್ತ ಪ್ರಕ್ಷಾಳ್ಯ ಕೈ ಒರೆಸ್ಕೊಳ್ರಿ ಈ ಕಡೆ. ಹಸ್ತ ಪ್ರಕ್ಷಾಳ್ಯ ಇಲ್ಲಿ ಬಟ್ಲು ಅದಕ್ಕೆ ಇಟ್ಟಿದ್ದೀನಿ. ಕರ್ತಾ ಸಹ ಹಸ್ತ ಪ್ರಕ್ಷಾಳ್ಯ ಆಚಮ್ಯ ಕುಡಿರಿ. ಕೇಶವಾಃ ನಾರಾಯಣಾಃ ಮಾಧವಾಃ ಗೋವಿಂದಾಯ ನಮಃ. ಅಲ್ಲಿ ಬಿಟ್ಬಿಡ್ರಿ. ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ತ್ರಿವಿಕ್ರಮಾಯ ನಮಃ, ದೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರೇ ನಮಃ.
ಪದ್ಮನಾಭಾಯ ಮಾಧವ ರಾಮ ಸಂಕೃಷ್ಣ ವಾಸುದೇವಾಯ ಪ್ರದ್ಯುಮ್ನ ಅನಿರುದ್ಧ ಪುರುಷೋತ್ತಮ ಶ್ರೀಕೃಷ್ಣಾಯ ನಮಃ.
ಹರಿ ಓಂ. ಕರ್ತಾ ಸಹಾತ ತಿಲಕಾಂ ನಿರೋಹ್ಯ ಕುಂಕುಮ ಇಟ್ಕೊಳ್ರಿ. ತಿಲಕಾಂ ನಿರೋಹ್ಯ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇತ. ಪ್ರತತ್ಯಾ ಧೃತಾಲೋಕಾ ದೇವಿ ತ್ವಂ ವಿಷ್ಣುನಾ ಧೃತಾ ತ್ವಂ ಚ ಧಾರಯ ಮಾಂ ದೇವಿ ಪವಿತ್ರಂ ಗುರುಜಾಸನಂ. ಅಪಸರ್ಪಂತದೆ ಭೂತಾಯೇ ಭೂತಾ ಭೂಸಂಸ್ಥಿತಾಃ ಯೇ ಭೂತಾ ವಿಘ್ನಕರ್ತಾರಸ್ತೆ ಕಚುತಶುಭಾಜ್ಞಾ ಅಪಕ್ರಾಮಂತ ಉದಾರ್ಯತೆ ಸರ್ವೇ ತೇ ಸಂವರಕಾಃ ಸರ್ವೇಷಾಂ ಕ್ರೋಧೇನ ದೇವಕರ್ಮ ಪೂಜಾ ಕರ್ಮ ಸಮಾರಭೇತ. ಗಂಗಾದ್ಯ ಸರ್ವತೀರ್ಥಾಃ ಅತ್ರ ಸನ್ನಿಹಿತಾ ಸಂತೋಃ. ಹೇಳ್ಕೊಳ್ರಿ. ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಹಾರಾರ್ಧೆ ಶ್ವೇತಃ ವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂ ದ್ವೀಪೆ ಭರತ ವರ್ಷೆ ಭರತ ಖಂಡೆ ದಂಡ ಕಾರಣ್ಯೆ ಮೇರೋಃ ದಕ್ಷಿಣೆ ಪಾರ್ಶ್ವೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರ ಮಾನೇನ ಅಸ್ಯಾಂ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತಃ ಕ್ರೋಧಿ ನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಮಾಘಮಾಸೆ ಕೃಷ್ಣಪಕ್ಷೆ ದಶಮಿ ಆಯಾಂ ರವಿವಾಸರ ಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಯಾಂ ಶುಭತಿಥೌ ಮಮ ಉಪಾರ್ಥ ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಇಷ್ಟದೇವತಾ ಕುಲದೇವತಾ ಗ್ರಾಮಾದಿ ದೇವತಾ ಸಮೇತಸ್ಯಾಂ ಮಹಾಗಣಪತಿ
ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತಃ ವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂ ದ್ವೀಪೆ ಭರತ ವರ್ಷೆ ಭರತ ಖಂಡೆ ದಂಡ ಕಾರಣ್ಯೆ ಮೇರೋಃ ದಕ್ಷಿಣೆ ಪಾರ್ಶ್ವೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರ ಮಾನೇನ ಅಸ್ಯಾಂ ಪ್ರಭವಾದಿ ಷಷ್ಠಿ ಸಂವತ್ಸರಾಣ मध्ये ಶ್ರೀಮತಿ ಕ್ರೋಧಿ ನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಮಾಘಮಾಸೆ ಕೃಷ್ಣಪಕ್ಷೆ ದಶಮಿ ಆಯಾಂ ಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ವಿಶೇಷ ವಿಶಿಷ್ಟಾಯಾಂ ಶುಭತಿಥೌ ಅಸ್ಯಾಂ ಶುಭತಿಥೌ ಮಮ ಪಾಪ ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಇಷ್ಟದೇವತಾ ಕುಲದೇವತಾ ಗ್ರಾಮಾದಿ ದೇವತಾ ಸಮೇತ ಮಹಾಗಣಪತಿ
ಎಲ್ಲಿದ್ದೀಯ ಮರ?
ಸಮೇತ ಆದಿತ್ಯಾದಿ
ಸಮೇತ ಆದಿತ್ಯಾದಿ
ಎಲ್ಲಿದೆ?
ನವಗ್ರಹ ದುರ್ಗಾ ಇಷ್ಟದೇವತಾ ಕುಲದೇವತಾ
ನವಗ್ರಹ ದುರ್ಗಾ ಇಷ್ಟದೇವತಾ ಕುಲದೇವತಾ
ಅದು ರೆಡಿ ಆಯ್ತಂತ ಅಲ್ಲೋ, ನಾನು
ಗ್ರಾಮಾದಿ
ಗ್ರಾಮಾದಿ
ಹೋಗ್ಲೇ ಇಲ್ಲ.
ದೇವತಾ ಸಮೇತಸ್ಯ ವರ್ಷೆ ವರ್ಷೆ
ದೇವತಾ ಸಮೇತಸ್ಯ ವರ್ಷೆ ವರ್ಷ
ರೆಡಿ ಆಯ್ತು ಅಂತ ಇವಾಗ ಅದಕ್ಕೆ
ಕರ್ತವ್ಯೆ ಪ್ರತಿ
ಕರ್ತವ್ಯ
ಗೌಡ ನಗರದಲ್ಲಿ
ವರ್ಷೆ
ಪ್ರತಿ ವರ್ಷ
ಇದ್ದೀನಿ.
ಕರ್ತವ್ಯೆ
ಕರ್ತವ್ಯ
ಇವತ್ತು ಓಪನ್ ಇರ್ತಾನಲ್ಲ.
ಏತದ್ವರ್ಷೆ ಪ್ರಯುಕ್ತೇಣ ಮಹಾಲಕ್ಷ್ಮಿ
ಏತದ್ವರ್ಷ ಪ್ರಯುಕ್ತೇನ ಮಹಾಲಕ್ಷ್ಮಿ
ಹಾಂ, ನನ್ನ ಅಲ್ಲ, ನನ್ನ
ಸಮೇತ
ಸಮೇತ
ಪೂಜೆ ಮುಗಿದು ಆಮೇಲೆ ಬರ ಆಗುತ್ತಲ್ಲ.
ಸತ್ಯನಾರಾಯಣ ಸ್ವಾಮಿ ದೇವತಾ ವ್ರತ ಪೂಜಾಂಚ ಕರ್ಮ
ಸತ್ಯನಾರಾಯಣ ಸ್ವಾಮಿ ದೇವತಾ ವ್ರತ ಪೂಜಾಂಚ ಕರ್ಮ
ಓಕೆ ಓಕೆ ಬನ್ನಿ.
ಕರಿಷ್ಯೆ.
ಮತ್ತು ಮಹಾಗಣಪತಿ ಸಮೇತ ಮಹಾಲಕ್ಷ್ಮಿ ಸಮೇತ ಸತ್ಯನಾರಾಯಣ ಸ್ವಾಮಿ ವ್ರತಾಚರಣೆಯನ್ನು ಮಾಡ್ತಾ ಇದ್ದೀವಿ. ಅದು ಕೂಡ ಇದು ವರ್ಷ ವರ್ಷ ಮಾಡ್ತಾ ಇದ್ವಿ. ಮುಖ್ಯವಾಗಿ ಮೊದಲು ಸಂಕಲ್ಪ ಚೆನ್ನಾಗಿ ಮಾಡ್ಕೋಬೇಕು. ನಮ್ಗೆ ಯಾವತ್ತು ಸಂಕಲ್ಪ ಬಲವಾಗಿದ್ದರೆ ನಮ್ಮ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತಾವಂತೆ. ಸಂಕಲ್ಪದಲ್ಲಿ ನಾವು ಏನೇನೋ ಯೋಚನೆ ಮಾಡ್ತಾ ಇದ್ವಿ ಅನ್ಕೊಳ್ಳಿ, ನಾವೇನೋ ಅನ್ಕೊಂಡ್ವಿ ಅನ್ಕೊಳ್ಳಿ, ಏನೋ ಇದಿರಲ್ಲ. ಮೊದಲು ಸಂಕಲ್ಪ ಚೆನ್ನಾಗಿರಬೇಕು. ನಾವೇನು ಮಾಡಬೇಕು, ಯಾವತ್ತು ಏನು ಮಾಡ್ತಾ ಇದ್ವಿ, ಇವತ್ತು ಯಾವ ವಾರ, ಯಾವ ತಿಥಿ, ಯಾವ ನಕ್ಷತ್ರದಲ್ಲಿ ಇವತ್ತು ಏನು ಪೂಜೆ, ಮಹಾಗಣಪತಿ ಸಮೇತ ನವಗ್ರಹಗಳು ಸಮೇತ ವಾಸ್ತು ಪೂಜೆ, ಮಹಾಗಣಪತಿ ಮತ್ತು ಆದಿತ್ಯಾದಿ ನವಗ್ರಹ ಸಮೇತ ಮಹಾಲಕ್ಷ್ಮಿ ಸಮೇತ ಸತ್ಯನಾರಾಯಣ ಸ್ವಾಮಿ ವ್ರತಾಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ವ್ರತಾಚರಣೆಯಿಂದ ಮತ್ತು ಮಹಾಗಣಪತಿ ಹೋಮದಿಂದ ಇಲ್ಲೇನೇ ತರಹ ದುಷ್ಟಗ್ರಹ ದೋಷಗಳಾಗಲಿ ಅಥವಾ ಏನೇ ನಾನಾ ತೊಂದರೆಗಳಿದ್ರೆ ಎಲ್ಲ ನಿವಾರಣೆ ಮಾಡಿಕೊಟ್ಟು ಮುಂದಕ್ಕೆ ಎಲ್ಲ ಶುಭ ಕಾರ್ಯಗಳು ನಡೆಯೋ ಥರ ಅನುಕೂಲ ಮಾಡಿಕೊಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಮೇಲೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ఇంకా గొంతు సరిపోలేదమే
అదే పడుకొని లేస్తే నీకు గొంతు కఫ వస్తానే ఉంటుంది.
సరిపోయింది గొప్ప చూపించాలి బాగా. ಹಾಕ್ಬಿಡಿ ಮೇಲೆ. ಆದೋ ಕಲಶಾರಾಧಂ ಚ ಕರಿಷ್ಯೇತ ಕಲಶಯೋಃ ಗಂಧಪತ್ರ ಪುಷ್ಪಾಕ್ಷದ್ರವ್ಯಚ್ಚೇತ. ಅದ್ರೊಳಗಡೆ ಹಾಕ,
ಹಸ್ತೇನಾಚಾರ್ಯ
ಇಟ್ಕೊಮ್ಮ, ಇದು ಇಟ್ಕೋ. ಮೂರು ಕಡೆ ಗಂಧ ಇಡಬೇಕು. ಕಲಶಂ ಗಂಧಾಕ್ಷತತ್ರ ಪುಷ್ಪಾಕ್ಷದ್ರವ್ಯಚ್ಚೇ ಕಲಶೇನ ಸ್ಥಾ ಚಾಧ್ಯಾತ.
ಕಳಶಸ್ತಮುಖೇ ವಿಷ್ಣುಃ ಕಂಠೇ ರುದ್ರಸಮಾಶ್ರಿತಾಃ ಮೂಲೆ ತತ್ರ ಸದಾ ಮಧ್ಯೆ ಮಾತೃಗಣಾ ಸ್ಮೃತಾಃ.
ಅದ್ರೊಳಗಡೆ ಹಾಕ. ಓಂ ಕಲಶಸ್ಯ ಮುಖೇ ವಿಷ್ಣುಃ ಕಂಠೇ ರುದ್ರಸಮಾಶ್ರಿತಾಃ
ಮೂಲೆ ತತ್ರ ಸದಾ ಮಧ್ಯೆ ಮಾತೃಗಣಾ ಸ್ಮೃತಾಃ.
ಕುಕ್ಷಾಪಸಾಗರಃ ಸರ್ವೇ ಸಪ್ತದ್ವೀಪೋ ವಸುಂಧರಾಃ
ಋಗ್ವೇದೋದ ಯಜುರ್ವೇದಸ್ಸಾಮ ವೇದಾತರಣಃ
ಅಂಗೈಷ ಸಹಿತಾಃ ಸರ್ವೇ ಕಲಶಾಂಬುಸಮಾಶ್ರಿತಾಃ.
ಆಯಾಂದೇ ಪೂಜಾರ್ಥಂ ದುರದಕ್ಷಯಿತ್ವಾರಕಾಃ.
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ
ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಂ ಕುರು.
ಆಪೋ ವಾಯುಂ ಸರ್ವಂ ವಿಶ್ವಾ ಭೂತಾನ್ಯಾಪಃ ಪ್ರಾಣೋ ವಾ ಆಪಃ ಪಶವ ಆಪನ್ನಮಾಪ ಅಮೃತಮಾಪ ಸಮ್ರಾಡಾಪೋ ವಿರಾಡಾಪ ಸ್ವರಾಡಾಪಶ್ಚಂದಾಗಿಷ್ಯಾಪೋ ಜ್ಯೋತಿಗಿಷ್ಯಾಪೋ ಜ್ಯೋತಿಷಾಪ ಸತ್ಯಮಾಪ ಸರ್ವಾ ದೇವತಾ ಆಪೋ ಭೂರ್ಭುವಸ್ವರಾಪ. ಓಂ ಕಲಶೋದಕೇನ
ಪೂಜಾ ದ್ರವ್ಯಾಣದಂ ಪ್ರೋಕ್ಷೇತ.
ಆ ಥರ ನೀರು ಹತ್ಕೊಳ್ರಿ, ನೀರು ಹತ್ಕೊಳ್ರಿ. ಅದರಲ್ಲಿ ಪೂಜೆ ಐಟಮ್ ಎಲ್ಲ ಪ್ರೋಕ್ಷಣೆ ಮಾಡ್ರಿ, ಮೇಲೆ ದೇವ್ರಿಗೆ ಪ್ರೋಕ್ಷಣೆ ಮಾಡ್ರಿ. ದೇವಮಾತ್ಮ ಅವ್ರು ಕೇಳ್ಕೊಬೇಕು ಮಾತು. ದೇವಮಾತ್ಮಾನ ಚ ಸಂಪ್ರೋಕ್ಷೆ, ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ರಿ. ಆತ್ಮಾನ ಚ ಸಂಪ್ರೋಕ್ಷೆ, ಹೂವ ಕೆಳಗಡೆ ಹಾಕ್ಬಿಡ್ರಿ. ಶೇಷ ನಿರ್ಮಾಲ್ಯಂ ಸೃಜೇತ ಆದೌ ಶ್ರೀ ನಿರ್ವಿಘ್ನತಾಂ ಸಿದ್ಧರ್ಥಂ ಮಹಾಗಣಪತಿ ಪೂಜಾಂಚ ಕರಿಷ್ಯೇತ. ಓಂ ಗಂಗಣಪತಯೇ ನಮಃ. ಗಣೇಶನ ಚೆನ್ನಾಗಿ ಪ್ರಾರ್ಥನೆ ಮಾಡ್ಕೊಳ್ಳೋದು. ನಾವು ಮಾಡೇ ಏನೇ ಕೆಲಸ ಕಾರ್ಯಗಳಾಗಲಿ ಮೊದಲು ಮಹಾಗಣಪತಿನ ಚೆನ್ನಾಗಿ ಪ್ರಾರ್ಥನೆ ಮಾಡ್ಕೋಬೇಕು. ಯಾಕಂದರೆ ಯಾವಾಗ ಎಲ್ಲ ವಿಘ್ನ ಎಲ್ಲ ಕಾರ್ಯಗಳಿಗೂ ಕೆಲವೊಂದು ಸರಿ ವಿಘ್ನಗಳು ಬರ್ತವೆ, ಮುಂದಕ್ಕೆ ಹೋಗೋದಿಲ್ಲ, ನಿಂತ್ಕೊತಾ ಇರ್ತದೆ. ಕಾರಣ ಏನಂದ್ರೆ ಮಹಾಗಣಪತಿ. ಅದಕ್ಕೋಸ್ಕರ ಆತನನ್ನು ಚೆನ್ನಾಗಿ ಪ್ರಾರ್ಥನೆ ಮಾಡಿಕೊಂಡು ಯಾವುದೇ ಥರ ವಿಘ್ನಗಳಿಲ್ಲರ ಏನೇನು ಅನ್ಕೊಂಡಿದ್ರೆ ಎಲ್ಲ ಕೆಲಸ ಕಾರ್ಯಗಳು ಚೆನ್ನಾಗಾಗಲಿ ಅಂತೇಳಿ ಗಣೇಶನ ಚೆನ್ನಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ.
ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋದವಸ್ಯೇಧ ಸಾಧನಾ
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ
ತನ್ನೋ ದಂತಿ ಪ್ರಚೋದಯಾತ್.
ಶ್ರೀಮನ್ಮಹಾಗಣಪತಯೇ ನಮಃ. ಧ್ಯಾಯಾಮಿ, ಆವಾಹಯಾಮಿ, ಪಾದಾರವಿಂದಯೋಃ
ಧ್ಯಾನಂ ಸಮರ್ಪಯಾಮಿ. ರತ್ನಸಿಂಹಾಸనం ಸಮರ್ಪಯಾಮಿ. ಪಾದ್ಯಂ ಪಾದ್ಯಂ
ಇಟ್ಕೊಳ್ರಿ. ಮೂರು ಸ್ಪೂನ್ ನೀರು ಇದ್ರೊಳಗಡೆ ಬರ್ತದೆ. ಪಾದ್ಯಂ ಸಮರ್ಪಯಾಮಿ. ಮಸ್ತಯೋರ್ಘ್ಯಮರ್ಘ್ಯಂ ಸರ್ವೇ ಮುಖ್ಯ ಆಚಮನೀಂ ಆಚಮನೀಂ ಸಮರ್ಪಯಾಮಿ.
ಸ್ತಪಯಾಮಿ ಸ್ನಾನಂ.
ಸ್ನಾನಂ ಸ್ನಪಯಾಮಿ ಇತಿಂ ಸ್ನಾನಂ. ಇಬ್ರು ಇಟ್ಕೊಳ್ರಿ, ಕಲಶದಲ್ಲಿ ನೀರು ಹತ್ಕೊಳ್ರಿ. ಗಣಪತಿಗೆ ಸ್ವಲ್ಪ ಪ್ರಶ್ನೆ, ಸ್ವಲ್ಪ ಸ್ವಲ್ಪ ನೀರನ್ನ. ಓಂ ಆಪೋ ಇಷ್ಟಾಮಯೋ ಭೂಸ್ಥಾನ ಊರ್ಜೇನ್ ದದಾ. ಅದನ್ನೇ ಮೂರು ಸರಿ
ಮಹೇಂದ್ರಾಶಕ್ತತೆ ಯೋ ವಶ್ಯಮೋರತಸ್ವಾದೇನ
ಪೂಜನೇದಾಂ
ಆಪೋಜನೀಯತಾ ಜನಃ ಮಹಾಗಣದೇವತಾ
ಸ್ನಾನಂ ಸಮರ್ಪಯಾಮಿ. ಅಭಿವಸ್ತ್ರಾಂಸಂ ಚಂದ್ರಪರ್ತವೇನರ್ಣ್ಯಾಭ್ಯಶ್ಚಾತ್ರ ಅಲ್ಲಿ ಕೆಳಗಡೆ ಏನು ಅಭಿವಸ್ತ್ರಾಂಸಂ ಚಂದ್ರಪರ್ತವೇನರ್ಣ್ಯಾಭ್ಯಶ್ಚಾತ್ರ ದಿನೋ ದೇವ ಸೋಮಾಃ.
ವಸ್ತ್ರಯುಗ್ಮಂ ಸಮರ್ಪಯಾಮಿ.
ವಸ್ತ್ರಾರ್ಥ ಇಮೆ ಅಕ್ಷತಾನ್ ಸಮರ್ಪಯಾಮಿ. ಆಭರಣಾರ್ಥ ಇಮೆ ಅಕ್ಷತಾನ್ ಸಮರ್ಪಯಾಮಿ. ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಗರೀಷಿಣೀಮೀಶ್ವರೀಂ ಸರ್ವಭೂತಾನಾಂ ತಾಮಿ ಓಪಹ್ವಯೇ ಶ್ರೀಂ.
ದಿವ್ಯ ಪರಿಮಳಗಂಧಾನ್ ದ್ವಾರಯಾಮಿ.
ರಾಯಣಿ ದೇವರಾಯಣಿ ದುರ್ವಾರಂದು ಪುಷ್ಪಿಣೀ ರದಾಶಮುಡರೀಕಾನಿ ಸಮುದ್ರಸ್ಯಾಂ ಗೃಹ ಇಮೆ ಅಲಂಕರಣಾರ್ಥಾಭರಣಾರ್ಥಃ ಅಕ್ಷತಾನ್ ಸಮರ್ಪಯಾಮಿ. ಸಚಿತ್ರಚಿತ್ರಂ ಚಿತೀಂ ತಮಸ್ಮೈ ಚಿತ್ರಕ್ಷತ್ರಾ ಚಿತ್ರತಮಂ ಯೋಧಾಂ ಚಂದ್ರಂ ರೈಂ ಪುರ್ವೀರಂ ಬೃಂದಂ ಚಂದ್ರ ಚಂದ್ರಾರ್ಭಣಂತಯುಸ್ವ ಹರಿದ್ರಾಚೂರ್ಣಾದಿ ಕುಂಕುಮ ಸಿಂಧೂರಾಂ ಸುಖಂ ಪ್ರಮಲ ದ್ರವ್ಯಾಣಿ ಸಮರ್ಪಯಾಮಿ. ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಅಥಾಂಗ ಪೂಜಾಂಚ ಕರಿಷ್ಯೇತ. ಎಡಗಲ್ಲಿ ಇಟ್ಕೊಳ್ರಿ. ಸೊ ಸ್ವಲ್ಪನೇ ಒಂದೊಂದೇ ಪೂಜೆ ಮಾಡ್ತಾ ಬನ್ನಿ. ಓಂ ನಮಃ ಸುಮುಖಾಯ ನಮಃ.
ಏಕದಂತಾಯ ನಮಃ. ಕಪಿಲಾಯ ನಮಃ. ಗಜಕರ್ಣಿಕಾಯ ನಮಃ. ಲಂಬೋದರಾಯ ನಮಃ.
ವಿಕಟಾಯ
ನಮಃ. ವಿಘ್ನರಾಜಾಯ ನಮಃ. ಧೂಮಕೇತವೇ ನಮಃ. ಗಣಾಧ್ಯಕ್ಷಾಯ ನಮಃ.
ಬಾಲಚಂದ್ರಾಯ ನಮಃ. ಕುಮಾರಗುರವೇ ನಮಃ. ಮೂಷಿಕವಾಹನಾಯ ನಮಃ. ಶರ್ವತನೇ ನಮಃ. ಸರ್ವಸಿದ್ಧಿಪ್ರದಾಯಕಾಯ ನಮಃ. ನಾಟ್ಯಗಣಪಾಯ ನಮಃ.
ಶ್ರೀಗಣಪಾಯ ನಮಃ. ವಿದ್ಯಾಗಣಪತೇ ನಮಃ. ಹೇರಂಬ ಗಣಪತೇ ನಮಃ. ಸಂಕಷ್ಟಹರ ಮಹಾಗಣಪತೇ ನಾನಾವಿಧ ನಾಮ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ.
ಗಣಪತಯೇ ನಮಃ. ನಮಃ. ದಿವ್ಯಧೂಪಂ ದೇವ್ರಿಗೆ ಹಾಕ್ಬಿಡ್ರಿ ಅದನ್ನ ಎಲ್ಲ ಹಾಕ್ಬಿಡ್ರಿ.
ಶ್ರೀಮನ್ ಮಹಾಗಣಪತಿ ದೇವತಾಭ್ಯೋ ನಮಃ. ದಿವ್ಯಧೂಪಮಾರ್ಗಾಪಯಾಮಿ. ಧೂಪಂ ದರ್ಶಯಾಮಿ.
మా ಅಮ್ಮಗೆ ಫ್ರೆಂಡಪ್ಪ ಇದ್ದ, ನಮ್ಮ ಅಮ್ಮನಿಗೆ ಫ್ರೆಂಡು. ಅವಾಗ ಅವಾಗ ಇವಾಗ ಕೇಳ್ತಾ ಇರ್ತಾರೆ.
ಹ್ಮ್ ಎಲ್ಲಿ ಈಗ ಬರೋಕೆ?
ಹ್ಮ್.
ನೀ ಯಾವ ಆವತ್ತು ಅಲ್ಲಿ ಹೋಗಿದ್ದೆ ಪೂಜೆ ಮಾಡಿಸ್ಕೊಂಡೆ. ನೀವು ದೇವಸ್ಥಾನ ಬಿಟ್ಟಾಗಿದ್ದ ಒಂಥರ ಏನೋ ಆ ದೇವಸ್ಥಾನ ತಗೋಗಿ.
ದೇವಸ್ಥಾನ ಹತ್ರ ಬಂದರೆ ಭಾಳ ಮಾತುಗಳು ಇಟ್ಕೊಂಡಿರ್ತಾರೆ ಇವರು.
ಓಂ ವನಸ್ಪತ್ಯಾ ಗಂಧಾಭ್ಯೋ ಗಂಧಮುತ್ತಮಃ.
ಸರ್ವದೇವಾನಾಂ ಧೂಪೋಯೋ ಪ್ರತಿಗೃಹ್ಯತಾಂ.
ದಿವ್ಯಧೂಪಮಾರ್ಗಾಪಯಾಮಿ. ಧೂಪಂ ದರ್ಶಯಾಮಿ.
ಧೂಪಮಾಗ್ರಾಪಯಾಮಿ. ಆನಂದದೀಪಂ ದರ್ಶಯಾಮಿ. ಆ ಕಡೆ ಲಾಸ್ಟ್.
ಆನಂದ ದೀಪಂ ದರ್ಶಯಾಮಿ, ಆನಂದ ದೀಪಂ ದರ್ಶಯಾಮಿ. ಹಂಗೆ ಇಟ್ಕೊಂಡ್ರೆ ಗಣೇಶನ ಇನ್ನೊಂದ್ಸರಿ ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು. ಮಹಾಗಣಪತಿಯ ಅನುಗ್ರಹದಿಂದ ಇವಾಗ ಯಾವ ಥರ ದೀಪ ಹಚ್ಚಿದೀವೋ ಅದೇ ಥರನೇ ಈ ಮನೇಲಿ ಯಾವಾಗಲೂ ಮನುಷ್ಯ ಅಂತ ನೆಮ್ಮದಿ ಸದಾಕಾಲ ನೆನೆಸ್ಲಿ ಅಂತೇಳಿ ಗಣೇಶನ ಪ್ರಾರ್ಥನೆ ಮಾಡಿಕೊಂಡು ಆ ಕಡೆ ಈ ಕಡೆ ದೀಪದ ಹತ್ರ ಹಾಕಿ ನಮಸ್ಕಾರ ಮಾಡ್ಕೊಂಡ್ಬಿಡ್ರಿ. ಸಾಧ್ಯಂದ್ರ ಭಕ್ತ ಸಂಯುಕ್ತಮನ್ನ ಯೋಜಿತಂ ಮಯಾ ಗೃಹಾಣ ಮಂಗಳಂ ದೀಪಂ ತ್ರೈಲೋಕ್ಯಂ ತಿಮಿರಾಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೇಂದ್ರಾಹಿ ಮಾಂ ನರಕಾದ್ ಘೋರ ದಿವ್ಯ ಜ್ಯೋತಿರ್ ನಮೋಸ್ತುತೆ. ಆನಂದ ದೀಪಂ ದರ್ಶಯಾಮಿ, ಆನಂದ ದೀಪಂ ದರ್ಶಯಾಮಿ. ಪ್ರೋಕ್ಷಾ ಪರಿಶಿಚ್ಯೇತ. ಈ ಸ್ಪೂನಲ್ಲಿ ಹಣ್ಣನ್ನು ಗಿಲ್ಬೇಕಮ್ಮ, ಸ್ವಲ್ಪ ಹಿಂಗೆ ಕೈಲಾಗಲ್ಲ ನೋಡಿ, ನೋಡಿ ಹಿಂಗೆ ಇಟ್ಕೊಂಡು ಹ್ಞೂ ಇದರಲ್ಲಿ ನೀರು ಹತ್ಕೊ, ಅದ್ಮೇಲೆ ಪ್ರೋಕ್ಷಣೆ ಮಾಡು. ಪ್ರಾಣ ಸ್ಮರಣೆ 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 ಬ್ರಹ್ಮಣೇ ಸ್ವಾಹ ಸ್ಥಾಪಿತಾತ್ ರಸಫಲಾದಿ ಮಹಾನಿವೇದನಂ ಸಮರ್ಪಯಾಮಿ. ಅಲ್ಲೇ ಇಟ್ಬಿಡು. ಹಿರಣ್ಯಗರ್ಭಾಯ ನಮಃ ಸುವರ್ಣ ಪುಷ್ಪದಕ್ಷಿಣಾನ್ ಸಮರ್ಪಯಾಮಿ. ಒಂದು ಸ್ಪೂನ್ ನೀರು ಹಾಕೊಡೋದ್ರ ಮೇಲೆ ಹಿರಣ್ಯಗರ್ಭಾಯ ನಮಃ ಸುವರ್ಣ ಪುಷ್ಪ, ಸ್ವಲ್ಪ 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 ಸುವರ್ಣ ಪುಷ್ಪದಕ್ಷಿಣಾನ್ ಸಮರ್ಪಯಾಮಿ. ತಾಂಬೂಲ ಬಿಡೋದು ಸುವರ್ಣ ಪುಷ್ಪ ತಾಂಬೂಲ ಅಲ್ಲಿ ಅಲ್ಲಿ ಎಲೆ ಅಡಿಕೆ ಎಲೆ ಅಡಿಕೆ. ಹಿರಣ್ಯಗರ್ಭಾಯ ನಮಃ ಸುವರ್ಣ ಪುಷ್ಪದಕ್ಷಿಣಾನ್ ಸಮರ್ಪಯಾಮಿ. ಸಮಸ್ತೋಪಚಾರ ಪೂಜಾನ್ ಸಮರ್ಪಯಾಮಿ. ಸರ್ವಾಪರಾಧ ಪ್ರಾಯಶ್ಚಿತ್ತಾರ್ಥೈತ ಉತ್ತರ ಮಂಗಳ ಮಹಾನೀರಾಜನಂಚ ಕರಿಷ್ಯೆ. ಓಂ ಗಣಪತಿ ಮಾತ್ರ. ಓಂ ಹಿರಣ್ಯಪಾತ್ರಂ ಲೋಕೋರ್ಣಂ ದಧಾದೇಮದುವ್ಯೋಷಾಮೀತಿಂ ಏಕಾಂ ಬ್ರಹ್ಮಣೋಪಹರತೆ
ಏಕದಾ ಬ್ರಹ್ಮಣೋಪಹರತೆ ಯಜಮಾನಾಯುಷ್ಯೇಜೋ ದದಾತಿ.
ದದಾತೆ. ಮಹಾಗಣಪತಿ ನಮಃ ವೇದೋಕ್ತಾದಿ ಕರ್ಪೂರೋತ್ತರ ಮಂಗಳ ಮಹಾನೀರಾಜನಂ ದರ್ಶಯಾಮಿ. ನೀರಾಜನಂತರೇ ಶುದ್ಧಾಚಮನೀಂ ಸಮರ್ಪಯಾಮಿ. ಮಾಚಮಾಂತರೇ ಪರಿಮಳಪತ್ರ ಪುಷ್ಪಮಾಲಿಕಾನ್ ಸಮರ್ಪಯಾಮಿ. ದೈವರಕ್ಷಾಂ ಧಾರಯಾಮಿ. ದೇವ್ರಿಗೆ ಆರತಿ ತೋರಿಸೋದು, ಆರತಿ ಕೊಡೋದು.
ಆತ್ಮರಕ್ಷಾಂ ಧಾರಯಾಮಿ.
ಆತ್ಮರಕ್ಷಾಂ ಧಾರಯಾಮಿ.
ನಮಸ್ಕರೋಮಿ.
ನಮಸ್ಕರೋಮಿ.
ವೇದವೇದ್ಯ ವೇದ್ಯಾಯ ವೇದಶ್ರವಣಮೂರ್ತಯೇ ಪುಂಸಾಮೋಹನರೂಪಾಯ ಪುಣ್ಯಶ್ಲೋಕಾಯ ಮಂಗಲಂ.
ಮಹಾಗಣಪತಿ ಇನ್ನೊಂದ್ಸರಿ ಪ್ರಾರ್ಥನೆ ಮಾಡಿಕೊಂಡು ದೇವರಿಗೆ ಹಾಕಿ ನಮಸ್ಕಾರ ಮಾಡ್ಕೊಂಬಿಡಿ. ಮಹಾಗಣಪತಿ ನಮಃ ಮನಸಾಭೀಷ್ಟ ಪ್ರಾರ್ಥನಾನ್ ಸಮರ್ಪಯಾಮಿ. ನಮಸ್ಕಾರಾನ್ ಸಮರ್ಪಯಾಮಿ. ತದ್ವಿಷ್ಣು ಮುಗ್ದರೆ ತದ್ವಿಷ್ಣು ಪರಮಂ ಪದಂ ಸದಾ ವಿಷ್ಣು ಸೂರ್ಯಾದಿವಿ ಮಧ್ಯಕ್ಷರಾಜಂ ತತ್ರಾಸೋಪನ್ಯವೋಜಾಗವಂತಸ್ಮಿನ್ ವಿಷ್ಣು ಯತ್ ಪರಮಂ ಪದಂ ಮಹಾಗಣಪತಿ ಸುಪ್ರೀತಾ ಸುಪ್ರಸನ್ನ ವರದಾ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು. ಕಣ್ಣು ಗೊತ್ಕೊಂಡು ತಲೆಯಲ್ಲಿ ಇಟ್ಕೊಳ್ಳಿ. ಮಹಾಗಣಪತಿ ಸಕಲ ಕಾರ್ಯತ ನಿರ್ವಿಘ್ನತಾಂ ಸಿದ್ಧಿರಸ್ತು. ಮಹಾಗಣಪತಿ ಆಶೀರ್ವಾದತ ಪ್ರಾಪ್ತಿರಸ್ತು. ಕೈ ಒರೆಸ್ಕೊಳ್ರೆ.
ಮಹಾಗಣಪತಿ ಆಶೀರ್ವಾದದಾಂ ಪ್ರಾಪ್ತಿರಸ್ತು. ಹಂಗೆ ಇಟ್ಕೊಂಡ್ರೆ ಇತಿ ಮಾಲಿಕಾಧಾರಣಂಚ ಕೃತ್ಯಾತ ನೀವೇ ಹಾಕೋಬೇಕಾಗುತ್ತೆ. ಮಾಲ್ಯಾದಿನಿ ಸುಗಂಧಿನಿ ಮಾಲಿತ್ಯಾದಿನೋ ಬ್ರಹ್ಮಯ ದುರ್ದಾನಿ ಪೂಜಾರ್ಥಂ ಪುಷ್ಪಾಣಿ ಪ್ರತಿಗೃಹ್ಯತಾಂ. ಮಾಲಿಕಾಧಾರಣ ಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು.
ಸುಪ್ರತಿಷ್ಠಿತಮಸ್ತೋ.
ಮಾಲಿಕಾಧಾರಣಾಂಗಾತ್ ಅಂತ ಕೈ ಒರೆಸ್ಕೊಳ್ಳಿ. ಅದು ಕೂದಲು ಮುಟ್ಟಿರ್ತೀರಲ್ಲ, ಆ ಕೂದಲು ಮುಟ್ಟಿದಾಗ ಮತ್ತೆ ದೇವ್ರಿಗೆ ಪೂಜೆ ಮಾಡಬಾರ್ದಂತೆ. ಅದರಿಂದ ಮತ್ತು ನವಗ್ರಹಗಳಿಗೆ ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು. ಯಾಕಂದರೆ ನಾವು ಮಾಡುವಂಥ ಪ್ರತಿ ಕೆಲಸ ಕಾರ್ಯದಲ್ಲೂ ನವಗ್ರಹ ದೋಷಗಳು ಇದ್ದೇ ಇರ್ತವಂತೆ. ಮೊದಲು ನವಗ್ರಹಗಳನ್ನು ಒಂದು ಸರಿ ಧ್ಯಾನ ಮಾಡ್ಕೋಬೇಕು. ಏನಕ್ಕಂದರೆ ನವಗ್ರಹ ನಮಗೆ ಯಾವಾಗ ಯಾವ ರೀತಿ ಯಾವ ಥರ ತೊಂದರೆ ಕೊಡ್ತದೆ ಅಂತ ಗೊತ್ತಿಲ್ಲ. ಒಂದ್ಸರಿ ನವಗ್ರಹಗಳು ಸಡನ್ನಾಗಿ ಚೇಂಜ್ ಆದ ತಕ್ಷಣವೇ ನಮ್ಮ ಲೈಫಲ್ಲಿ ತುಂಬ ಬದಲಾವಣೆಗಳಾಗ್ಬಿಡ್ತವೆ.
ಹೌದು, ಗ್ರಹಗಳು.
ಆರೋಗ್ಯದಲ್ಲಾಗ್ಬೋದು, ಉದ್ಯೋಗದಲ್ಲಾಗ್ಬೋದು, ವ್ಯವಹಾರದಲ್ಲಾಗ್ಬೋದು, ಎಜುಕೇಷನಲ್ಲಾಗ್ಬೋದು, ಮನೆ ಸಂಸಾರದಲ್ಲಾಗ್ಬೋದು, ಪ್ರತಿಯೊಂದರಲ್ಲೂ ಬದಲಾವಣೆ ಕಾಣುತ್ತಂತೆ. ಮನುಷ್ಯಾಂತಿ ನೆಮ್ಮದಿಯಲ್ಲಾಗ್ಬೋದು. ಪ್ರತಿಯೊಂದು ಗ್ರಹಕ್ಕೂ ಒಂದೊಂದು ರೀತಿಯಾದಂಥ ಅಧಿಕಾರ ಇದೆ. ಅವರ ಅಧಿಕಾರ ಆ ಸ್ಥಾನದಲ್ಲಿ ಬಂದು ಕೂತಾಗ ಮಾತ್ರ ಕರೆಕ್ಟಾಗಿ ಕೊಡ್ತಾರಂತೆ. ಇಲ್ಲ ಅಂದಾಗ ಏನಾಗುತ್ತೆ, ಆ ದೋಷಗಳಿಂದ ಏನಾಗುತ್ತೆ, ನಮ್ಗೆ ಇನ್ನೂ ಹೆಚ್ಚಾಗ್ತಾ ಇರುತ್ತೆ ತೊಂದರೆಗಳು, ಮನುಷ್ಯಂತೆ ನೆಮ್ಮದಿ ಕೆಡುತ್ತಂತೆ, ಟೆನ್ಷನ್ಗಳು ಜಾಸ್ತಿ ಆಗುತ್ತೆ, ಯಾವುದೋ ಒಂದು ರೂಪದಲ್ಲಿ ಪ್ರಭಾವ ಪ್ರಭಾವ ಕೊಡ್ತಾನೇ ಇರ್ತಾನಂತೆ. ಅದರಿಂದ ನವಗ್ರಹಗಳನ್ನು ಚೆನ್ನಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನವಗ್ರಹ ದೋಷಗಳು ನಿಮಗಾಗ್ಬೋದು, ನಿಮ್ಮ ಮನೇಲಿ ಯಾರಿಗೇ ಆಗ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಆಗ್ಬೋದು, ಏನಾದರೂ ಇದ್ದರೆ ನಿವಾರಣೆ ಮಾಡ್ಕೊಳ್ಳಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮೊದಲು ಸೂರ್ಯನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಜಾತಕಸ್ಯ ಏನಾದರೂ ಸೂರ್ಯ ಗ್ರಹ ದೋಷ ಏನಾದರೂ ಇದ್ದರೆ ನಿವಾರಣೆ ಮಾಡಲಿ. ಮುಖ್ಯವಾಗಿ ರಾಜಯೋಗ ಕೊಡೋನು ಸೂರ್ಯ. ಅಂದರೆ ನಾವು ಒಂದು ಒಳ್ಳೆ ಪೊಸಿಷನಲ್ಲಿ ಇರಬೇಕು, ಅಥವಾ ದಿನೇ ದಿನೇ ಅಭಿವೃದ್ಧಿ ಆಗ್ತಾ ಇರಬೇಕು. ಸೂರ್ಯನ ಬೆಳಕು ಹೆಂಗೆ ಬೀಳುತ್ತೋ ಮನೆಯೂ ಆ ಥರ ಅಭಿವೃದ್ಧಿ ಆಗ್ತಾ ಇರಬೇಕು. ಈ ವರ್ಷ ಒಂಥರ ಇದ್ದರೆ ನೆಕ್ಸ್ಟ್ ವರ್ಷಕ್ಕೆ ಇನ್ನೊಂದು ಲೆವೆಲ್ಗೆ ಹೋಗೋ ಥರ ಅನುಕೂಲ ಮಾಡೋನು ಸೂರ್ಯ. ಅದಕ್ಕೋಸ್ಕರ ಅಯ್ಯಪ್ಪನನ್ನು ಪ್ರಾರ್ಥನೆ ಮಾಡಿಕೊಂಡು ಎಲ್ರಿಗೂ ಒಳ್ಳೆ ರಾಜಯೋಗ ಸಿಕ್ಕಿ ಮನೆ ಅಭಿವೃದ್ಧಿ ಆಗ್ತಾ ಇರಲಿ ಅಂತೇಳಿ ಪ್ರಾರ್ಥಿಸ್ಕೊಳ್ಳಿ.
ಓಂ ಆಸತ್ಯೇನ ವರ್ತಮಾನೋ ನಿವೇಶಯನ್ ನಮತಮರ್ತ್ಯಂಚ
ಹಿರಣ್ಯೇನ ವಿದಾರತೇನಾದೇವಯಾದಿಗುಣ ಪಶ್ಯನ್ನ
ಅಗ್ನಿಂ ದೋತಂ ವೃಣೇಮಹೇ ಹೋತಾರಂ ವಿಶ್ವವೇದಸಂ ತದ್ರುದ್ರಾಯ ಪ್ರಚೇತಸೇ ಮೇಷ್ಟಮಾಯ ದುರ್ಗಸೇ ಅಧಿದೇವತಾಂ ಪ್ರತ್ಯಧಿದೇವತಾ ಸಮೇತಸ್ಯಾಂ ಸೂರ್ಯಗ್ರಹದೇವತಾಮಾವಾಹಯಾಮಿ ಸ್ಥಾಪಯಾಮಿ
ಅಸ್ಯ ಯಜ್ಞಸ್ಯ ಸುಕೃತಾ ತದ್ರುದ್ರಾಯ ಪ್ರಚೇತಸೇ ಮೇಣಿಷ್ಟಮಾಯ ದುರ್ಗಸೇ ವೋಚೇ ವಸಂತಮಗಂ ಹೃದಾ ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೇ ಕರೋಮಿ.
ಈತಿಂ ಚಂದ್ರಃ, ಚಂದ್ರನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾಕಂದರೆ ಚಂದ್ರ ಒಳ್ಳೆಯ ಸ್ಥಾನದಲ್ಲಿ ಕೂತಾಗಲ ನಮಗೇನಾಗುತ್ತೆ, ಆಯು ಆರೋಗ್ಯದ ಜೊತೆಗೆ ಮುಖ್ಯವಾಗಿ ನೆಮ್ಮದಿ ಸಿಗುವಂಥದ್ದು ಚಂದ್ರನಿಂದ. ಯಾಕೆಂದರೆ ಸಂಸಾರದಲ್ಲಿ ನಮಗೆ ನೆಮ್ಮದಿ ಸಿಗಬೇಕಾಗಿರೋದು ಚಂದ್ರನಿಂದ. ಇಲ್ಲದ್ರೆ ಯಾವಾಗಲೂ ಏನೋ ಒಂದು ಟೆನ್ಷನಲ್ಲಿ ಇದ್ದೇ ಇರ್ತೀವಿ, ಅನ್ನೆಸೆಸರಿ ತಲೆನೋವು, ಟೆನ್ಷನ್ಗಳು, ಸುಮ್ಮ ಸುಮ್ಮನೆ ಗಲಾಟೆಗಳು, ಇದೆಲ್ಲ ನಡೆಯುವಂಥದ್ದು ಏನಂದರೆ ಚಂದ್ರ. ಚಂದ್ರ ಒಳ್ಳೆಯ ಸ್ಥಾನದಲ್ಲಿ ಕೂತಿಲ್ಲ ಅಂದಾಗ ನಮಗೇನಾಗುತ್ತೆ, ಮನುಷ್ಯ ಅಂತ ನೆಮ್ಮದಿ ತೆಗೆದು ಬಿಡ್ತಾನಂತೆ. ಬೇರೆ ಎಲ್ಲ ಚೆನ್ನಾಗಿರ್ತಾವೆ ನಮ್ಮ ಹತ್ರ, ಅದೊಂದಿರಲ್ಲ. ಅದಕ್ಕೋಸ್ಕರ ಅಯ್ಯಪ್ಪನನ್ನು ಪ್ರಾರ್ಥನೆ ಮಾಡಿಕೊಂಡು ಯಾವಾಗಲೂ ನಾವು ಮನೆಯಲ್ಲಿ ಖುಷಿ ಖುಷಿಯಾಗಿ ನೆಮ್ಮದಿಯಾಗಿರೋದಕ್ಕೆ ಅನುಕೂಲ ಮಾಡಿಕೊಡ್ಲಿ ಅಯ್ಯಪ್ಪನು ಅಂತೇಳಿ ಚಂದ್ರನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ.
ಆಸತ್ಯೇನ ರಸಾ ವರ್ತಮಾನೋ ನಿವೇಶಯನ್ ನಮತಮರ್ತ್ಯಂಚ
ಹಿರಣ್ಯೇನ ವಿದಾರತೇನೋ ವ್ಯಾಧಿಗುಣ ಪಶ್ಯನ್ನ
ಅಗ್ನಿಂ ದೂತಂ ವೃಣೀಮಹೇ ಹೋತಾರಂ ವಿಶ್ವವೇದಸಂ ಪ್ರತ್ರುದ್ರಾಯ ಪ್ರಚೇತಸೇ ಮೇಢಸ್ತವಾಯ ದವ್ಯಸೇ ಅದೇವತಾಮೃತ್ಯದೇವತಾ ಸಮೇತಸ್ಯ ಚಂದ್ರಗ್ರಹದೇವತಾಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಸುತಪಿನಾ ಕರೋಮಿ ಇತಿ ಹಿ ಅಂಗಾರಕಃ.
ಅಸ್ಯ ಯಜ್ಞಸ್ಯ ಸುಕೃತ ಓಜೇ ವದಂತಮಗಂ ಹೃದಾ.
ಮತ್ತು ಅಂಗಾರಕನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಅಂದರೆ ಕುಜ ನಮಗೆ ಇದಕ್ಕೆ ಅಧಿಪತಿ ಬಂದು ಸುಬ್ರಹ್ಮಣ್ಯೇಶ್ವರನಾಗಿರ್ತಾನೆ. ಮುಖ್ಯವಾಗಿ ನಮಗೆ ತುಂಬ ಕೆಲಸ ಕಾರ್ಯಗಳೆಲ್ಲ ನಿಲ್ಲುವಂಥದ್ದು ಕಾರಣ ಏನಂದರೆ ಕುಜ. ಯಾಕಂದರೆ ಕುಜದೋಷ ಸರ್ಪದೋಷ ಇದೆ ಅಂದರೆ ನಮಗೊಂದು ದೇಹದಲ್ಲಿ ಮಚ್ಚೆಗಳ ಸ್ಟಾರ್ಟ್ ಆಗುತ್ತೆ, ಇಲ್ಲಾಂದರೆ ಕನಸಲ್ಲಿ ಹಾವುಗಳು ಬರುತ್ತೆ, ಕೋಪ ಜಾಸ್ತಿ ಆಗ್ತಾ ಇರುತ್ತೆ. ಯಾಕಂದರೆ ಅನ್ನೆಸೆಸರಿ ನಾವು ಕೋಪ ಜಾಸ್ತಿ ಮಾಡ್ಕೊತಾ ಇದ್ದೀವಿ ಅಂದರೆ ನಮಗೆ ಕುಜದೋಷ ಜಾಸ್ತಿ ಇದೆ ಅಂತ ಅರ್ಥ. ಅದೇ ಥರನೇ ಕೆಲವೊಂದು ಮದುವೆ ಆಗಬಹುದು, ಮಕ್ಕಳು ಇಂಥ ಎಲ್ಲದಕ್ಕೂ ಕುಜನ ದೋಷಗಳಿಂದನೂ ಸಹ ಕಾರಣ ಆಗಿರ್ಬೋದು. ಇದರಿಂದ ಆ ಕುಜದೋಷ ಸರ್ಪದೋಷ ಏನಾದರೂ ಇದ್ದರೆ ಅವೆಲ್ಲ ನಿವಾರಣೆ ಮಾಡಿಕೊಟ್ಟು ಮಗಳಿಗಾದಷ್ಟು ಮುಂದಿನ ವರ್ಷದೊಳಗಾಗಿ ಶುಭ ಕಾರ್ಯ ಮಾಡಿಸಿ ಪೂಜೆಗೆ ಅವ್ರನ್ನೂ ಕುಡ್ಸೋಕ್ಕೆ ಅನುಕೂಲ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು.
ಓಂ ಅಗ್ನಿರ್ಮಹರ್ದಾದಿವಾಕೃತಪೃಥಿವ್ಯಾಯಂ
ಪಾರ್ಥಿವಃ ಭಗವತ್ಪದಃ ಅಪಾಗುಂ ರೇತಾಗುಂ ಸಜಿನ್ವತೆ
ಸ್ಯೋನಾ ಪೃಥಿವೀ ಭವಾನುಕ್ಷರಾ ನಿವೇಶನೆ
ಯಚ್ಛಾನ ಶರ್ಮ ಸುಪ್ರಧಾಃ ಕ್ಷತ್ರಸ್ಯ ಪತಿನಾವೇಗಂ ದಿದೇವ ಜಯಾಮಸೆ.
ಕ್ಷೇತ್ರಸ್ಯ ಪತಿನಾವೇಗಂ ದೀದೇವ ಜಯಾಮಸೆ ಗಾಮಶ್ವಂ ಪೋಷಯಿತ್ವನಾ ಸುನಾ ಮೃಡಾತೆ ದೃಶೇ
ಅಧಿದೇವತಾಮೃತ್ಯದೇವತಾ ಸಮೇತಸ್ಯಾಮಂಗಾರಕಗ್ರದೇವತಾಮಾವಾಹ್ಯಾಮಿ
ಸ್ಥಾಪಯಾಮಿ ಪೂಜಯಾಮಿ.
ಅಭಿಮುಖೇ ಕರೋಮಿ.
ಬುಧಾಹ. ಮತ್ತು ಬುಧನನ್ನು ಪ್ರಾರ್ಥಿಸ್ಕೊಳ್ಳಿ. ಯಾಕಂದರೆ ಬುಧ ಅಂದರೆ ಏನು ಅಂದರೆ ಬುದ್ಧಿಬಲ. ನಮಗೆ ಬುಧನ ಆಶೀರ್ವಾದ ಇದ್ರೇ ನಮಗೆ ಬುದ್ಧಿ ಚೆನ್ನಾಗಿ ಓಡುತ್ತೆ, ತಲೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಎಲ್ಲಿ ಯಾವ ಯಾರ ಹತ್ರ ಏನು ಮಾತಾಡಬೇಕು ಅನ್ನೋದು ಆಯಪ್ಪನ ಕಲಿಸ್ತಾನಂತೆ. ಇಲ್ಲದಿದ್ದರೆ ನಮಗೆ ಬಾಯಿ ಬಂದಂಗೆ ನಾವು ಮಾತಾಡ್ತಾ ಇರ್ತೀವಿ, ಬೇರೆಯವರು ಅಪಾರ್ಥ ಮಾಡ್ಕೊತಾ ಇರ್ತಾರೆ. ಅದರಿಂದ ಗಲಾಟೆಗಳು ಟೆನ್ಷನ್ಗಳು ಸ್ಟಾರ್ಟ್ ಆಗ್ತವೆ. ಅದೇ ಥರ ವ್ಯವಹಾರ ಜ್ಞಾನ, ನಮಗೆ ಬುದ್ಧಿ ಚೆನ್ನಾಗಿ ಓಡಿದ್ರೇ, ವ್ಯವಹಾರ ಜ್ಞಾನ ಚೆನ್ನಾಗಿದ್ರೇ ಕೆಲಸ ಚೆನ್ನಾಗಿ ನಡೀತಾ ಇರುತ್ತೆ. ಇಲ್ಲಿಂದ ನೆಕ್ಸ್ಟ್ ಪ್ರಮೋಷನ್ನು ಅದು ಇದು ಹೋಗ್ತಾ ಇರುತ್ತೆ. ಅಂದರೆ ಕಲಿಯುವಂಥದ್ದನ್ನು ಕೊಡುವಂಥವನು ಬುಧ. ಅದಕ್ಕೋಸ್ಕರ ನಮಗೆ ಬುದ್ಧಿ ಜ್ಞಾನ, ವ್ಯವಹಾರ ಜ್ಞಾನ ಮತ್ತು ವಾಕ್ಚಾತುರ್ಯ ಮತ್ತು ಬೇರೆಯವ್ರ ಹತ್ರ ಗಲಾಟೆ ಮಾಡ್ಕೊಂಡೀರ ಇರುವಂಥ ಶಕ್ತಿ ಕೊಡುವಂಥವನು ಅವನೇ ಬುಧ. ಅದಕ್ಕೋಸ್ಕರ ಅಯ್ಯಪ್ಪನನ್ನು ಪ್ರಾರ್ಥನೆ ಮಾಡಿಕೊಂಡು ನಮಗೆ ಒಳ್ಳೆ ಬುದ್ಧಿ ಜ್ಞಾನ ವೈರಾಗ್ಯ ಬಲ ಮತ್ತು ಜ್ಞಾಪಕ ಶಕ್ತಿ ಚೆನ್ನಾಗಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು.
ಓಂ ಉದ್ಬದ್ಧಸ್ವಾಗ್ನೇ ಪ್ರತಿಜಾಗೃಹೇ ನಿಮಿಷ್ಟಾಪೂರ್ತೆ ಸುಖಂ ಸುಚೇತಾಮಿಂಚ
ಪುನಃ ಕರಣ್ವಗ್ಗಸ್ತಾವತಂಯವಾನಾಮನ್ವಾದಾಗುಂ ಸೇತ್ವೈದಂ ದವೇತಂ
ಇದಂ ವಿಷ್ಣುಚಕ್ರಮೇ ತ್ರೇದಾನದೇವತಂ ಸಮೋಣವಸ್ಯ ಭಾಗಂ ಸುರೇ
ವಿಷ್ಣೋರರಾಡವಸ ವಿಷ್ಣು ಪೃಷ್ಠಮಸ ವಿಷ್ಣು ಶ್ನುತ್ರ ಅಸ್ತ್ವಾ ವಿಷ್ಣು ಸ್ವರಸ ವಿಷ್ಣು ಧ್ರುಮಸ ವಿಷ್ಣುವಮಸ ವಿಷ್ಣವೇ ತ್ವಂ.
ಅಧಿದೇವತಾ ಪ್ರತಿವತಾ ತಸ್ಯಾಂ
ಅಧಿದೇವತಾ ಪ್ರದೇವತಾ ಸಹಿತಸ್ಯ ಪದಗ್ರದೇವತಾಮಾವಾಯಾಮಿ ಸ್ಥಾಪಯಾಮಿ ಪೂಜಯಾಮಿ.
ಬೃಹಸ್ಪತಿ. ಮತ್ತು ಗುರುವನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾಕಂದರೆ ನಮಗೆ ಗುರುಬಲ ಚೆನ್ನಾಗಿರ್ಬೇಕು. ಏನೇ ಮಾಡಬೇಕು ಅಂದರು ಇವತ್ತು ನೀವು ಸತ್ಯನಾರಾಯಣ ಪೂಜೆ ಮಾಡ್ತಾ ಇದ್ದಾರೆ ಅಂದರೆ ಗುರುಬಲ ಇರಬೇಕು, ಇಲ್ಲಾಂದ್ರೆ ಅದಿದ್ರು ಗುರುಬಲ ಇಲ್ಲಾಂದ್ರೆ ಅದನ್ನು ಕೂಡ ಮಾಡೋಕ್ಕಾಗಲ್ವಂತೆ. ಇಲ್ಲ ನಾವೇನಾದರೂ ಒಂದು ಆಚೆ ಕಡೆ ಹೋಗಿ ಒಂದು ಶುಭ ಕಾರ್ಯ ದೇವ್ರ ದರ್ಶನ ಮಾಡ್ತೀವಿ ಅಂದರೆ ಅದಕ್ಕೂ ಗುರುಬಲ ಬೇಕು. ಯಾಕಂದರೆ ಪ್ರತಿ ಕೆಲಸ ಕಾರ್ಯಗಳಿಗೂ ಗುರುಬಲ ಬೇಕು. ಗುರು ಅಂದರೆ ಯಾರಂದರೆ ನಮ್ಗೆ ದಾರಿ ತೋರಿಸೋನೇ ಗುರು. ಇವತ್ತು ಯಾರಾದರೂ ಒಂದು ನಿಮ್ಗೆ ಏನಾದರೂ ಹೇಳ್ತಾ ಇದ್ರೆ ಒಳ್ಳೆಯದಕ್ಕೆ ಅಂತ ಹೇಳಿದ್ರೆ ಅದು ಗುರು. ಯಾಕಂದ್ರೆ ನಾವು ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇದ್ರೆ ಒಳ್ಳೆ ದಾರಿಯಲ್ಲಿ ನಡೆಸಬೇಕು ಅಂದ್ರೂ ಸಹ ಗುರು. ಯಾಕಂದರೆ ಬೇರೆ ಯಾರೋ ರೂಪದಲ್ಲಿ ಬೃಹಸ್ಪತಿ ಬರ್ತಾನಂತೆ, ಅದೇ ಗುರು ಆಗ್ತಾನೆ. ಅದಕ್ಕೋಸ್ಕರ ಇದು ಎಲ್ರಿಗೂ ದೊಡ್ಡವನೇನಂದರೆ ಬೃಹಸ್ಪತಿ ಆಗಿರ್ತಾರೆ. ಅವ್ರು ಒಳ್ಳೆ ಸ್ಥಾನದಲ್ಲಿ ಕೂತಿದ್ದಾಗ ನಮ್ಗೆ ಒಳ್ಳೆ ಒಳ್ಳೆ ಕೆಲಸಗಳಾಗ್ತವೆ, ಇಲ್ಲ ಒಳ್ಳೆ ಶುಭ ಕಾರ್ಯಗಳು ನಡೀತಾ ಇರ್ತವೆ, ಇಲ್ಲ ಜಾಬ್ ಚೇಂಜ್ ಮಾಡೋದು ಇದೆಲ್ಲ ಆಗ್ತಾ ಇರ್ತವೆ. ಅದಕ್ಕೋಸ್ಕರ ಆಯಪ್ಪನನ್ನು ಪ್ರಾರ್ಥನೆ ಮಾಡಿಕೊಂಡು ನಮ್ಗೆ ಒಳ್ಳೆ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಾಗಲಿ ಸ್ವಾಮಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು.
ಓಂ ಬೃಹಸ್ಪತೇ
ಓಂ ಬೃಹಸ್ಪತಿ ಅಧಿಜಲ್ಯಾನಃ ವೃತ್ವಿಪಾದಕರ್ತಿಮರ್ಜನೇಶ
ಚವಸರ್ತ ಪ್ರಜಾತ ತಸ್ಮಾಸು ದ್ರವಣಂ ದೇಹಿ ಚಿತ್ರಂ.
ಇಂದ್ರಂ ವೈ
ಇಂದ್ರಮರ್ತ್ವಹ ಪಾಹಿ ಸೋಮಂ ಯಥಾಶಾರ್ಯಾತೆ ಅಭಿವಸ್ಸುತಸ್ಯ.
ಸೋಪ್ರಣೀತೆ ವಾಸೋರ್ಜನ್ನಾಮಿ ವಾಸಂತ ಕವಯಸ್ಯ ಯಜ್ಞಾಃ
ಬ್ರಹ್ಮಜಜ್ಞಾನಮೃತಮಂ ಪ್ರಸ್ತಾದಿಶಮತಶ್ರುಚೋಪೇನ ಆವಹ.
ಸುಪದ್ಯೋಪಮಾಷ್ಟವಿಷ್ಟಾ ಸದಸ್ಯ ಯೋನಿಮಸದಸ್ಯ ವಿವಹ.
ಅಧಿದೇವತಾ ಪ್ರತಿದೇವತಾ ಸಮೇತಸ್ಯಾಂ ಬೃಹಸ್ಪತಿಗ್ರಹದೇವತಾಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಅರ್ಲಿ ಬನ್ನಿ, ಅವನು ಗುರು ನಿಮ್ಗೆ ಕೊಟ್ಟಿರೋದು. ನಿಮ್ಮ ಹೆಸರು ಗುರುಬಲ ಆಗಿ ಒಂದು ಶುಭ ಕಾರ್ಯ ಆಗ್ಬೇಕು ಮನೆಯಲ್ಲಿ.
ಸರಿ ಸರಿ ಕರಿತೀನಿ.
ಇತಿಂ ಶುಕ್ರಃ. ಮತ್ತು ಶುಕ್ರನನ್ನು ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು. ಶುಕ್ರ ಅಂದರೆ ಯಾರಂದರೆ ಶುಕ್ರನ ಅಧಿಪತಿ ಲಕ್ಷ್ಮಿ. ಯಾಕಂದರೆ ಶುಕ್ರ ನಮ್ಗೆ ಒಳ್ಳೆಯ ಸ್ಥಾನದಲ್ಲಿ ಇದ್ದಾಗಲೇ ನಮ್ಮ ಮನೆ ಹತ್ರ ನಮ್ಮಲ್ಲಿ ಸ್ವಲ್ಪ ಸೇವಿಂಗ್ಸ್ ಚೆನ್ನಾಗಿರ್ತವಂತೆ. ನಮಗಿಲ್ಲ ಅಂದರೆ ಅನ್ನೆಸೆಸರಿ ಖರ್ಚಾಗ್ತಾನೇ ಇರ್ತದೆ. ನೀವು ನೂರು ರೂಪಾಯಿ ಖರ್ಚು ಸಂಪಾದನೆ ಮಾಡ್ಕೊಂಬಂದರೆ ಅದು ನೂರು ರೂಪಾಯಿ ನೂರು ರೂಪಾಯಿ ಖರ್ಚಾಗ್ಬಿಡ್ತದೆ. ಅದಕ್ಕೆ ಇನ್ನೂ ಸ್ವಲ್ಪ ಆ್ಯಡ್ ಆಗಿ ಇನ್ನೂ ಜಾಸ್ತಿ ನಮ್ಗೆ ಸಾಲ ಗೀಲ ಮಾಡ್ಕೊಂಡು ಕೂತಿರ್ತೀವಿ. ಯಾಕಂದರೆ ನಮಗೆ ಉಳಿಸ್ಬೇಕು ಅನ್ನೋದು ಇಪ್ಪತ್ತೈದು ರೂಪಾಯಿ ಅಂತೆ, ಎಪ್ಪತ್ತೈದು ರೂಪಾಯಿ ನಿಮ್ಗೆ ಖರ್ಚು ಆಗೇ ಆಗುತ್ತೆ. ಅದನ್ನು ಉಳಿಸ್ಕೊಳಕ್ಕೆ ಹೋಗ್ಬಾರ್ದು ಎಪ್ಪತ್ತೈದು ರೂಪಾಯಿ, ಯಾಕಂದ್ರೆ ಖರ್ಚು ಆಗೇ ಆಗುತ್ತೆ. ಅದು ನೀವು ಯಾವ ರೂಪದಲ್ಲೋ ಮನೆ ಬಾಡಿಗೆನೋ ಇಲ್ಲ ಒಂದು ಎಲ್ಲೋ ಒಂದು ಕಡೆ ಹಾಕೋದು, ಹಾಸ್ಪಿಟಲ್ ಅದು ಎಲ್ಲೋ ಒಂದು ಕಡೆ ಹೋಗ್ಬಿಡ್ತದೆ ಅದು ನಮ್ಮ ಹತ್ರ ಇರೋದಂತೆ. ಆ ಹೋಗೋದು ಒಳ್ಳೆ ಕೆಲಸಗಳಿಗೆ ಹೋಗ್ಬೇಕು. ಯಾವತ್ತು ನಮ್ಮಿಂದ ಖರ್ಚಾಗುತ್ತೋ ಅದೇನಾಗುತ್ತೆ ಮತ್ತೆ ರಿಟರ್ನಾಗಿ ಯಾವುದೋ ಒಂದು ರೂಪದಲ್ಲಿ ನಮ್ಗೆ ಸೇವಿಂಗ್ ಆಗಿ ಬರುತ್ತೆ. ಅದಕ್ಕೆ ಲಕ್ಷ್ಮೀ ಸ್ಥಾನ ಚಂಚಲ ಅಮ್ಮ, ನಾವೆಲ್ಲ ಉಳಿಸ್ಕೋಬೇಕು ಅಂತ ತಿಳ್ಕೊಳಕ್ಕೆ ಹೋಗಲೇಬಾರ್ದಂತೆ. ಅದರಿಂದ ನಮ್ಗೆ ಟೆನ್ಷನ್ ಜಾಸ್ತಿ ಆಗ್ಬಿಡುತ್ತೆ. ತಿಳ್ಕೊಳಕ್ ಹೋದ್ವಿ ಅನ್ಕೊಳ್ಳಿ, ಅದರಿಂದ ನಮ್ಗೆ ತೊಂದರೆ ಕೊಟ್ಬಿಡ್ತಾಳಂತೆ. ಇಲ್ಲದೆ ಇರೋದೆಲ್ಲ ಸಮಸ್ಯೆಗಳು ಸ್ಟಾರ್ಟ್ ಆಗ್ಬಿಡ್ತವೆ. ಅದಕ್ಕೋಸ್ಕರ ಆ ಶುಕ್ರನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನಾವು ಏನು ಸೇವಿಂಗ್ಸ್ ಮಾಡ್ತೀವಿ ಅದು ಒಳ್ಳೆಯದಕ್ಕೋಸ್ಕರ ಆಗಲಿ, ಕೆಟ್ಟದಕ್ಕೋಸ್ಕರ ಆಗೋದು ಬೇಡ. ಯಾಕಂದರೆ ಇವಾಗ ಯಾವುದೋ ಒಂದು ಕೆಟ್ಟದಕ್ಕೋಸ್ಕರ ನಾವು ಮಾಡಿದ್ವಿ ಅನ್ಕೊಂಡು ನಾಳೆ ಬೆಳಗ್ಗೆ ಅದೇ ನಮ್ಗೆ ತಗುಲ್ಕೊಳ್ತದೆ. ಅದರಿಂದ ನಮ್ಮ ಪ್ರಾಬ್ಲಮೇ ಜಾಸ್ತಿ ಆಗ್ತವೆ. ಅದಕ್ಕೋಸ್ಕರ ಶುಕ್ರ ಸ್ಥಾನ ಚೆನ್ನಾಗಿದ್ದು ಸ್ವಲ್ಪ ಎಲ್ಲ ಉಳಿಸಿ ಮಗಳಿಗೊಂದು ಸ್ವಲ್ಪ ಒಳ್ಳೆಯ ಸ್ಥಾನ ಕೊಡೋದಕ್ಕೆ ಅನುಕೂಲ ಮಾಡ್ಕೊಳ್ಳಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳೋದು.
ಓಂ ಶುಕ್ರಂತೆ ಅನ್ನ ದಿದಂತೆ ಅನ್ನ ಕಿಶೋಪೇಹ ನೇದ್ಯೋರಿವಾಸೆ ವಿಶ್ವಾಯ ಮಾಯಾ ಪುಷ್ಪದಾರತಾ ಭದ್ರಾದೆ ಭೂಷಣಿರಾತ್ರಸ್ಥ
ಇಂದ್ರಾಣೇ ಮಾಸನಾರ್ತೆ ಮಹಮಶ್ರಮಂ ಸಾಪರಂಚ ನಜರ ಸಾಮರದೇಪತಿಃ
ನಷ್ಟಸ್ಯ ಇಂದ್ರಮೋ ವಿಶ್ವತಃ ಪ್ರೇವಾಮೇ ಜನೇಭ್ಯಃ.
ಅಸ್ಮಾಕಮಸ್ಯ ಕೇವಲಃ ಅತಿದೇವತಾ ಪ್ರತಿದೇವತಾ ಶುಕ್ರಗ್ರಹದೇವತಾ ಮಾವಾಯಾಮಿ ಸ್ಥಾಪಯಾಮಿ ಪೂಜಯಾಮಿ.
ಈತಿಂ ಶನೀಶ್ವರ. ಮತ್ತು ಶನೀಶ್ವರನ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾಕಂದರೆ ನಮಗೆ ಶನಿಕಂಟಕಗಳು ಯಾವಾಗ ಹೆಂಗೆ ಬೇಕಾದ್ರೂ ಬರ್ತಾ ಇರ್ಬೋದಂತೆ. ಕಂಟಕಗಳೇನು ಬರ್ತವೆ? ನಾವು ಮಾಡಿರೋ ಪಾಪಕರ್ಮಗಳು. ಯಾಕಂದರೆ ಅದನ್ನು ತೊಳೆಯೋಕ್ಕೋಸ್ಕರ ಬರೋನೇ ಶನೀಶ್ವರ. ಯಾಕಂದರೆ ಇಲ್ಲಿಂದ ನಮ್ಮ ಮನೆಗೆ ಹೋಗೋಷ್ಟರಲ್ಲಿ ಎಷ್ಟೊಂದು ಇರುವೆಗಳು ಎಷ್ಟೊಂದು ಇದು ಸತ್ತಿರ್ತಾವೋ ನಮಗೆ ಗೊತ್ತಿರೋದಿಲ್ಲ. ಈ ಮನೇಲಿ ಇರ್ತೀವಿ, ಇಲ್ಲಿ ನಾವು ಏನೇನು ತಪ್ಪುಗಳು ಮಾಡ್ತೀವೋ ನಮಗೆ ಗೊತ್ತಿಲ್ಲ. ಯಾರಾದ್ರೂ ಏನೋ ಅಂದ ತಕ್ಷಣ ನಾವು ಏನೋ ಒಂದು ಬೈದಿರ್ತೀವಿ. ಎಲ್ಲ ಕರ್ಮಗಳೇ, ಈ ಪಾಪಕರ್ಮಗಳೆಲ್ಲ ಏನಾಗಿರ್ತವೆ, ದೊಡ್ಡದಾಗಿ ಗಂಟು ಕಟ್ಕೊಂಡು ಕೂತಿರ್ತೀವಿ. ಅದು ಕಳಿಯೋಕ್ಕೋಸ್ಕರ ಬರೋಂಥವ್ನು ಶನೀಶ್ವರ. ಬಂದಾಗ ಏನಾಗುತ್ತೆ, ನಮ್ಗೆ ನೋವಾಗ್ಬಿಡ್ತದೆ, ಟೆನ್ಷನ್ ಜಾಸ್ತಿ ಆಗುತ್ತೆ, ತೊಂದರೆಗಳು ಜಾಸ್ತಿ ಆಗ್ತಾ ಇರ್ತವೆ. ಅದರಿಂದ ಶನಿ ನೋವು ಜಾಸ್ತಿ ಆಯಪ್ಪನ ಕೊಡೋದೇ ನೋವು ಕೊಟ್ಬಿಡ್ತಾನಂತೆ. ಒಳ್ಳೆಯವನು ತುಂಬ ಶನೀಶ್ವರ, ಆದರೆ ನೋವು ಏನು ಕೊಡ್ತಾರೆ ಅದನ್ನ ತೊಳೆಯೋಕೆ ಬರ್ತಾನೆ. ಆ ಕರ್ಮನ ತೆಗಿಯೋಕೆ ಬಂದಾಗ ನಮ್ಗೆ ಏನಾಗುತ್ತೆ, ನೋವು ಜಾಸ್ತಿ ಆಗ್ಬಿಡ್ತದೆ. ಅದರಿಂದ ಆಯಪ್ಪನ ಇನ್ನೇನು ಕೇಳ್ಕೊಬೋದು, ಇದರಿಂದ ಆಚೆ ಬರುವಂಥ ಒಂದು ಯಾವುದಾದ್ರೂ ಉಪಾಯ ಇದ್ದರೆ ಅದನ್ನೂ ಕೊಡಪ್ಪ. ಅದೇ ಥರನೇ ತಪ್ಪು ಮಾಡಿದ್ದೀವಿ ನಾವು ಅನುಭವಿಸ್ಲೇಬೇಕು, ಕೊಡ್ತೀಯ ಕಷ್ಟ, ಅದನ್ನ ಸ್ವಲ್ಪ ಕಡಿಮೆ ಕಷ್ಟ ಕೊಟ್ಟು ಆಯಪ್ಪನ ಆಶೀರ್ವಾದ ಚೆನ್ನಾಗಿರಲಿ ಅಂತೇಳಿ ಆಯಪ್ಪನ ಶನೀಶ್ವರನ ಪ್ರಾರ್ಥನೆ ಮಾಡ್ಕೊಳ್ಳೋದು.
ಓಂ ಶನ್ನೋ ದೇವೀರಷ್ಟೇ ಆಪೋ ಭವಂತು ಪೀತಯೇ ಸಂಯೋರವಿಸ್ರವಂತನಾಃ.
ಪ್ರಜಾಪತೇನ ತ್ವದೇತಾನ್ಯೋ ವಿಶ್ವಾಜಾತಾನಿ ಪರಿತಾಪಭೂವ.
ಯತ್ಕಾಮಾಸ್ತೆ ಚ ಹೋಮಸ್ತನ್ನೋಸ್ತು ವಯಕಸ್ಯಾಮಪತಯೋರಯೇಣ ಯಮಂ ಯಮಪ್ರಸ್ತನಮಾಹಿ ಸೀದಾಂಗಿರೋಭಿಃ.
ಪಿತೃಭಿ ಸಂವಿಧಾನಾತ್ಮಾ ಮಂತ್ರಾಃ ಕವಿಸಾವಂತಾರಾಜನ್ನ ವಿಷಾಮಾದಯಸ್ವ.
ರಾಜಸ್ವ.
ದೇವತಾ ಪ್ರತಿದೇವತಾಸನೆ ತಸ್ಯಾಂ ಶನೀಶ್ವರಗ್ರಹದೇವತಾಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಸುದಭಿನೋ ಕರೋಮಿ ಈತಿಂ ರಾಹುಃ. ಮತ್ತು ರಾಹುನ ಚೆನ್ನಾಗಿ ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು. ಇಷ್ಟೊತ್ತ ನಾವು ಪೂಜೆಗಳು ಮಾಡಿದ್ದೆಲ್ಲ ದೇವಾನ್ ದೇವತೆಗಳೇ. ಎಷ್ಟು ಏಳು ಜನ ಗ್ರಹಗಳು. ಇವಾಗ ಇನ್ನಿಬ್ಬರು ಇದ್ದಾರೆ, ರಾಹು ಕೇತು. ಅವರು ರಾಕ್ಷಸರಂತೆ. ಇವ್ರು ಏನು ಮಾಡ್ತಾರೆ, ಒಬ್ಬನೇ ಆಗಿರ್ತಾನೆ ರಾಹು ಕೇತು, ಒಬ್ಬನೇ ರಾಕ್ಷಸ. ಅಮೃತ ಮಂಥನ ನಡೆದಾಗ ಅಮೃತ ಕುಡಿದ್ಬಿಡ್ತಾನೆ, ಗೊತ್ತಾಗ್ತಿರಂಗೆ. ದೇವಾನ್ ದೇವತೆಗಳ ವೇಷ ಹಾಕೊಂಡ್ಬಿಟ್ಟು ಏನು ಮಾಡ್ತಾನೆ, ಅಮೃತ ಕುಡಿದ್ಬಿಡ್ತಾನೆ ಲಾಸ್ಟ್ನಲ್ಲಿ ನಿಂತ್ಕೊಂಡು. ಇದನ್ನೇನು ಮಾಡ್ತಾರೆ, ಯಾರೋ ಒಬ್ಬ ನೋಡಿದ್ರು ಇಂದ್ರ ನೋಡಿ ಹೇಳ್ಬಿಡ್ತಾನೆ, ಯಾರಿಗೆ, ವಿಷ್ಣುಗೆ ಹೇಳ್ಬಿಡ್ತಾನಂತೆ. ವಿಷ್ಣು ಏನು ಮಾಡ್ತಾನೆ, ನೋಡಿದ ತಕ್ಷಣ ಇನ್ನೇನು ಕೃತ್ಯ ಇದನ್ನೇ ಚಕ್ರ ಬಿಟ್ಬಿಡ್ತಾನೆ. ಅದೆಷ್ಟೊತ್ತಿಗೆ ಏನಾಗಿರುತ್ತೆ, ಅಮೃತ ಬಿಂದುಗಳು ಒಳಗಡೆ ಹೊಟ್ಟೋಗ್ಬಿಟ್ಟಿರ್ತವೆ. ಚಕ್ರ ಬಿಟ್ಟರೆ ಏನಾಗುತ್ತೆ, ಅದು ಅಮೃತ ಬಿಂದುಗಳು ಇದ್ದೋಗಿರೋದ್ರಿಂದ ಅದು ಹಂಗೆ ಉಳಿದು ಬಿಡ್ತವೆ, ಅದು ಹೋಗೋದಿಲ್ಲ ಅವು. ಯಾಕಂದ್ರೆ ಸಾವಿಲ್ಲವೇ ಇಲ್ಲ, ಎಷ್ಟೊಂದು ವರ್ಷಗಳಾದ್ರೂ ಅದು ಹಂಗೇ ಉಳ್ಕೊಂಡ್ಬಿಡ್ತಾರೆ ಇವರು ರಾಹು ಕೇತು. ಏನಾಗುತ್ತೆ, ಒಬ್ಬ ರಾಹು ಇನ್ನೊಬ್ಬ ಕೇತು. ತಲೆ ಬಂದು ರಾಹು ಆಗ್ತಾನೆ, ಬಾಡಿ ಬಂದು ಕೇತು ಆಗ್ಬಿಡ್ತಾನೆ. ರಾಹುಗೇನಿದೆ ತಲೆ ಇದೆ, ಬಾಡಿ ಇರಲ್ಲ. ಅವಾಗ ಏನಾಗುತ್ತೆ, ಹೆಲ್ತ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾನೆ. ಕಾಳಸರ್ಪ ದೋಷಗಳು, ನಿಮ್ಗೇನಾದರೂ ಕಾಳಸರ್ಪ ದೋಷಗಳೇನಾದರೆ ಯಾರನ್ನ ನಿಮ್ಮ ತಲೆಮಾರ ಯಾರನ್ನ ಹಾವು ಹೊಡೆದು ಇಲ್ಲ ಹಾವು ಅಂತ ತೆಗೆದಾಕಿ, ಇಲ್ಲ ಎರಡು ಹಾವೇನಾದರೂ ಇದ್ದರೆ ಅದನ್ನು ಇದು ಮಾಡಿರೋಂಥದ್ದು ಡಿಸ್ಟರ್ಬ್ ಮಾಡೋದು, ಇದೆಲ್ಲ ಏನಾಗುತ್ತೆ ಈ ಕಾಳಸರ್ಪ ದೋಷಗಳಲ್ಲಿ ಬಂದ್ಬಿಡ್ತಾವಂತೆ ರಾಹು ದೋಷ. ಈ ರಾಹು ದೋಷ ಏನು ಮಾಡ್ತಾನೆ ಅಂದರೆ ಹೆಲ್ತ್ ಪ್ರಾಬ್ಲಮ್ ಸ್ಟಾರ್ಟ್ ಮಾಡ್ತಾನೆ. ಅವ್ನು ಬಂದಿದ್ದಾನೆ ಅಂದರೆ ನಿಮಗೆ ಇನ್ನೇನು ನೋಡಲ್ಲ, ಬಾಡಿ ಹೆಲ್ತ್ ಪ್ರಾಬ್ಲಮ್, ನಿಮ್ಗೆ ಯಾವುದೋ ಒಂದು ಬೈ ಒಂದಿನ ಕೈ ನೋವು ಕಾಲು ನೋವು ಇದೇ ಥರ ಸಮಸ್ಯೆಗಳು ಬರ್ತಾನೇ ಇರ್ತಾನೆ. ಅದಕ್ಕೋಸ್ಕರ ಇದಕ್ಕೆ ಅಧಿಪತಿ ಬಂದು ಸುಬ್ರಹ್ಮಣ್ಯೇಶ್ವರ ಆಗಿರ್ತಾನೆ. ಆಯಪ್ಪನನ್ನು ಚೆನ್ನಾಗಿ ಪ್ರಾರ್ಥನೆ ಮಾಡಿಕೊಂಡು ಸುಬ್ರಹ್ಮಣ್ಯೇಶ್ವರನು ಕೂಡ ನಮಗೆಲ್ರಿಗೂ ಒಳ್ಳೆಯ ಆಯು ಆರೋಗ್ಯವನ್ನು ಕೊಡಲಿ. ಆರೋಗ್ಯವನ್ನು ಚೆನ್ನಾಗಿದ್ದರೆ ನೆಲ ಚೆನ್ನಾಗಿದ್ದಂಗೆ ನಮಗೆ. ಅದಕ್ಕೋಸ್ಕರ ಆಯಪ್ಪನನ್ನು ಚೆನ್ನಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ ರಾಹುನನ್ನು.
ಓಂ ಕಯಾ ನಕ್ಷತ್ರಾಭೂತೋದೇ ಸದಾ ವೃತಸಕಾ ಕಯಾ ಶಿರಷ್ಟಯಾ ವೃತಾಃ.
ಸಾಯಂಗೋಪಿಷ್ಟರಕ್ರಮೇತ ಸುನನ್ಮಾತರಂ ಪುನಃ ಯತ್ತೆ ದೇವೇನ ರುದ್ರಾಬದ್ಧಾಮಗ್ರೀವ ಸೌಚಿತ್ಯಂ
ಏಕರಂಜ ಪ್ರಯಂ ಸುವಃ.
ಯದಂತೆ ತದ್ವಿಶ್ಯಾಮಿ ಆಯುಷೋರ್ಮಧ್ಯಾ ತಥಾ ಜೀವಃ ಪಿತಮಧ್ಯ ಪ್ರಮುಕ್ತಾಃ.
ಮಾಯದಂತೆ ತದ್ವಿಷಾಮಿ. ತದ್ದೇವತಾ ಪ್ರತಿದೇವತಾ ಸಹಿತಸ್ಯ ರಾಹುಗ್ರದೇವತಾಮಾವಾಯಾಮಿ ಸ್ಥಾಪಯಾಮಿ ಪೂಜಯಾಮಿ.
ಸುದವಿನೋ ಕರೋಮಿ ಇತಿಂ ಕೇತುಃ. ಕೇತುವನ್ನು ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು. ಯಾಕಂದರೆ.